ಇವತ್ತೇನು ಸುಪ್ರೀಂ ಕೋರ್ಟು ಆದೇಶ ಮಾಡಿದ್ರೂ ಒಂದು ವರ್ಷ ಆಯಿತು. ಒಂದು ವರ್ಷದೊಳಗಡೆ ಆದ್ರೂ ನಮ್ಮ ಎಲ್ಲ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಷ ವರ್ಷ ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಒಂದು ವರ್ಷ ಮುಗಿತಾ ಬಂತು, ಒಳ ಮೀಸಲಾತಿ ಜಾರಿ ಮಾಡಿಲ್ಲ. ಈ ಕರ್ನಾಟಕ ರಾಜ್ಯಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗಿನ ಸರ್ಕಾರಕ್ಕೆ ಒಳ ಮೀಸಲಾತಿ 2 ತಿಂಗಳಿಗೆ ಮಾಡ್ತೀವಿ, 3 ತಿಂಗಳು ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ದಿಕ್ತಪ್ಪಿಸ್ತಾ ಇದ್ದಾರೆ. ಈ ದಿಕ್ತಪ್ಪಿಸಂತ ನಾವು ಯಾರಿಗೂ ಹೆದರೋದಿಲ್ಲ. 1ನೇ ತಾರೀಕು ನಾವು ಅರಿಬೆತ್ತಲೆ ಕಾರ್ಯಕ್ರಮ, ಅರಿಬೆತ್ತಲೆ ಬೈಕ್ ರ್ಯಾಲಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ಸರ್ಕಾರಕ್ಕೆ ಏನು ಅನ್ನೋದು ಈ ಮಾದಿಗ ಸಮುದಾಯ ಎಚ್ಚರಿಕೆ ಕೊಡ್ತದೆ. ಈ ಮಾದಿಗ ಸಮುದಾಯ ಏನು ಅನ್ನೋದು ನಾವು 1ನೇ ತಾರೀಕು ತೋರಿಸ್ತೀವಿ. ಆದಷ್ಟು ಎಚ್ಚರಿಸ್ಕೊಂಡು ಈ ಸರ್ಕಾರ ಗಮನ ತಗೊಂಡು ನಾವು ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂದರೆ ಮುಂದಿನಲ್ಲಿ ಉಗ್ರ ಹೋರಾಟ ಮಾಡಿ ವಿಧಾನಸೌಧ ಮುತ್ತಿಗೆ ಹಾಕಂಥ ಕೆಲಸ ಈ ಮಾದಿಗ ಸಮುದಾಯ ಮಾಡ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು ಕರ್ನಾಟಕ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, doddaballapura ತಾಲೂಕು.